ಕೂತಾಗ ನಿಂತಾಗ ಕೆಲವರಿಗೆ ನಡೆದಾಡುವಂಥ ಸಮಯದಲ್ಲೂ ಕೂಡ ಕೈಕಾಲುಗಳು ತುಂಬಾ ಪೇಯ್ನ್ ಆಗ್ತಾ ಇರತ್ತೆ, ನೋವು ಬರ್ತಾ ಇರತ್ತೆ, ಸೆಳೀತಾ ಇರತ್ತೆ, ಕೈಕಾಲುಗಳು ಜೋಮ್ ಹಿಡಿತಾ ಇರತ್ತೆ, ಮರಗಟ್ಟಲಿಕ್ಕೆ ಶುರುವಾಗಿರತ್ತೆ, ಸೂಜಿ ಚುಚ್ಚಿದ ಅನುಭವ ಆಗ್ತಾ ಇರತ್ತೆ, ಸ್ಪರ್ಶ ಜ್ಞಾನ ತುಂಬಾ ಕಡಿಮೆ ಆಗಲಿಕ್ಕೆ ಶುರುವಾಗಿರತ್ತೆ. ಈ ರೀತಿ ಆಗಲು ನರಗಳು ಅಂದರೆ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದಲೇ ಇರುವಂಥದ್ದು, ಬ್ಲಾಕೇಜ್ ಆಗಿರುವಂಥದ್ದು ಅಥವಾ ನರಗಳ ಮೇಲೆ ಹೆಚ್ಚಿನ ಒತ್ತಡ ಬಿದ್ದಾಗಲೂ ಕೂಡ ಈ ರೀತಿ ಆಗುತ್ತೆ. ಇವತ್ತಿನ ಈ ಒಂದು ಮನೆಮದ್ದನ್ನು 3 ದಿನಗಳ ಕಾಲ ಮಾಡಿ ನೋಡಿ ಒಂದು ಮ್ಯಾಜಿಕ್ ಮಾಡತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಹಳೆಯ ಒಂದು ನೋವುಗಳಾಗಿದ್ದರೂ ಕೂಡ ಸಲೀಸಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ರಕ್ತನಾಳಗಳಲ್ಲಿ ಆ ಒಂದು ರಕ್ತ ಸಂಚಾರ ಸರಾಗವಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನರಗಳ ವೀಕ್ನೆಸ್, ನರಗಳ ಬಲಹೀನತೆಯನ್ನು ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳು ದೂರ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಮೂಳೆಗಳಿಗೆ ಒಂದೊಳ್ಳೆ ಶಕ್ತಿ ಹೆಚ್ಚಿಸುವಂಥ ಕೆಲಸವನ್ನು ಮಾಡುತ್ತೆ, ಬಲಪಡಿಸಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಬರೀ 2 ಪದಾರ್ಥಗಳು ಸಾಕಾಗತ್ತೆ. ಮೊದಲನೇದಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಜ್ಯೇಷ್ಠ ಮಧು. ಇದು ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ, ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ಇದು ಸಿಕ್ಕಿಲ್ಲ ಅಂತಂದರೆ ನಿಮಗೆ ಪೌಡರ್ ಕೂಡ ಸಿಗುತ್ತೆ. ಎರಡರಲ್ಲಿ ಯಾವುದು ಸಿಗುತ್ತೋ ಅದನ್ನು ತಗೊಳ್ಳಿ, ಆದರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಈ ಒಂದು ಜ್ಯೇಷ್ಠ ಮಧುವಿನ ಕಟ್ಟಿಗೆ ರೂಪದ ಒಂದು ಚಿಕ್ಕ ಪೀಸ್ ಅಂತಲೇ ಹೇಳ್ಬೋದು. ತುಂಬಾ ಶಕ್ತಿಶಾಲಿಯಾಗಿ ತುಂಬಾ ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಖಂಡಿತವಾಗ್ಲೂ ಇದು ಎಲ್ಲರ ಮನೆಯಲ್ಲೂ ಇರಲೇಬೇಕು. ಯಾಕಂದರೆ ಸಾಮಾನ್ಯವಾಗಿ ಕಾಡುವಂಥ ನೆಗಡಿ, ಶೀತ, ಕೆಮ್ಮು, ಕಫ, ಜ್ವರ ಇದಕ್ಕೆಲ್ಲನೂ ಕೂಡ ತುಂಬ ಒಳ್ಳೆಯದು. ಇದರ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಎಲ್ಲನೂ ತುಂಬ ಬೇಗನೆ ನಿವಾರಣೆ ಮಾಡ್ಕೋಬೋದು. ಜೊತೆಗೆ ಮಲಬದ್ಧತೆಯನ್ನು ದೂರ ಮಾಡ್ತಾ ಹೋಗುತ್ತೆ. ಜೊತೆಗೆ ಈ ಒಂದು ಜ್ಯೇಷ್ಠ ಮಧು ಏನಿರುತ್ತೆ ಅದನ್ನು ಸೇವನೆ ಮಾಡೋದು, ಈ ರೀತಿ ಕಷಾಯದ ರೂಪದಲ್ಲಿ ಕುಡಿಯೋದಾಗಿರ್ಬೋದು, ಅಥವಾ ಅದರ ಒಂದು ಗಂಧದ ರೀತಿಲಿ ತೇಯ್ದ್ಬಿಟ್ಟು ಅಥವಾ ಪೌಡರನ್ನು ನಾವು ಪೇಸ್ಟ್ ಮಾಡಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬಂಗಿಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ಬೇಗನೆ ಮುಖದ ಮೇಲೆ ಕಾಣುವಂಥ ಬಂಗನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆಲ್ಲ ಫ್ಯಾಟಿ ಲಿವರ್ ಡಿಸೀಸ್ ಕಾಡ್ತಾ ಇರುತ್ತೆ ಅಥವಾ ಲಿವರ್ ಡ್ಯಾಮೇಜ್ ಆಗ್ತಾ ಇರುತ್ತೆ ಅಂಥವರಿಗೆ ತುಂಬಾ ಒಳ್ಳೆಯದು. ಹೆಪಟೈಟಿಸ್ ಆಗಿರ್ಬೋದು, ಜಾಂಡೀಸ್ಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ತುಂಬ ಹೇರಳವಾಗಿದೆ. ಅದರ ಜೊತೆಗೇ ವಿಟಮಿನ್ ಬಿ ಇದೆ, ವಿಟಮಿನ್ ಇ ಇದೆ, ಐರನ್ ಇದೆ, ಕ್ಯಾಲ್ಶಿಯಮ್ ಇದೆ. ಇದೆಲ್ಲನೂ ಕೂಡ ರಕ್ತ ಸಂಚಾರವನ್ನು ಸರಾಗವಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಏನು ಆ ಒಂದು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗ್ತಾ ಇರತ್ತೆ ಅದನ್ನು ಕಡಿಮೆ ಮಾಡಿ ಸರಿಯಾಗಿ ರಕ್ತ ಸಂಚಾರ ಎಲ್ಲ ಭಾಗಕ್ಕೂ ಆಗುವಂತೆ ಮಾಡ್ತಾ ಹೋಗುತ್ತೆ. ಇದರಿಂದ ಹಾರ್ಟ್ ಬ್ಲಾಕ್ಸ್ನ ಕಡಿಮೆ ಮಾಡಿ ಹಾರ್ಟ್ ಅಟ್ಯಾಕ್ ಏನಾಗ್ತಾ ಇರುತ್ತೆ ಅದನ್ನು ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನು ತುಂಬಾ ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸು ತುಂಬ ಹೇರಳವಾಗಿದೆ. ಒಟ್ಟಾರೆಯಾಗಿ ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ನಮ್ಮ ಎಲ್ಲ ರೀತಿಯ ಒಂದು ಕಾಯಿಲೆಗಳ ನಿವಾರಣೆಗೆ ಒಂದು ಜ್ಯೇಷ್ಠ ಮಧು ಅಂತ ಹೇಳ್ಬೋದು. ನೋಡಿ, ಈ ಒಂದು ಜ್ಯೇಷ್ಠ ಮಧುವಿನ ಆ ತುಂಡೇನಿತ್ತು ಅದನ್ನು ನಾನಿಲ್ಲಿ ಈ ರೀತಿ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಒಂದನ್ನು ಒಮ್ಮೆಗೇ ಬಳಸಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾನಿಲ್ಲಿ ಕುಟ್ಟಿ ಇದನ್ನು ಒಂದು 3 ಪೀಸ್ಗಳಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಮಗೆ ಒಣ ದ್ರಾಕ್ಷಿ ಬೇಕಾಗತ್ತೆ. ನೋಡಿ, ಈ ರೀತಿ ಕಪ್ಪು ಬಣ್ಣದ ದ್ರಾಕ್ಷಿ ಸಿಗುತ್ತಲ್ಲ, ಅದು ನಮಗೆ ಬೇಕಾಗತ್ತೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ವೇಟ್ ಲಾಸ್ಗಂತೂ ಇದು ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ನಮ್ಮ ಹೃದಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ, ಮೂಳೆಗಳ ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮಲಬದ್ಧತೆಯ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೀವಸತ್ವಗಳು ಜೊತೆಗೆ ಖನಿಜಾಂಶಗಳನ್ನು ಹೆಚ್ಚಾಗಿ ಒಳಗೊಂಡಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಇದು ಇಂಪ್ರೂವ್ ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಎ ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ಫೈಬರ್ ಕಂಟೆಂಟು ತುಂಬ ಹೇರಳವಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿ ನಾವೇನು ಮೊದಲೇ ಜ್ಯೇಷ್ಠ ಮಧುನ ತುಂಡು ಮಾಡಿಟ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಚಿಕ್ಕ ಪೀಸನ್ನು ಈ ನೀರಿನಲ್ಲಿ ಹಾಕಿದ್ದೀನಿ. ಅದಾದ ನಂತರ ನಾವೇನು ತೊಗೊಂಡಿದ್ವಲ್ಲ ಒಣ ದ್ರಾಕ್ಷಿ, ಅದನ್ನು ಒಂದು 10ರಿಂದ 12 ಆದರೆ ಸಾಕಾಗತ್ತೆ. ಒಂದು 10ರಿಂದ 12 ಒಬ್ಬರಿಗೆ ತೊಗೋಬೇಕು. ನೋಡಿ, ಇಷ್ಟನ್ನು ಒಂದು ಚಿಕ್ಕ ಪೀಸು ಜ್ಯೇಷ್ಠ ಮಧು ಜೊತೆಗೆ ಒಂದು 10ರಿಂದ 12 ಒಣ ದ್ರಾಕ್ಷಿ, ಕಪ್ಪು ಒಣ ದ್ರಾಕ್ಷಿ ಇದನ್ನು ತೊಗೋಬೇಕು. ಒಬ್ಬರಿಗೆ ಒಂದು ಗ್ಲಾಸ್ ನೀರಿಗೆ ಇಷ್ಟನ್ನು ಹಾಕ್ಕೊಂಡು ನಾವು ರಾತ್ರಿ ಪೂರ ನೆನೆಸಿಟ್ಕೋಬೇಕು. ಮಾರನೇ ದಿನ ಬೆಳಗ್ಗೆ ಇದನ್ನು ನಾವು ಕುಡಿಬೇಕಾಗತ್ತೆ. ಈ ರೀತಿ ದ್ರಾಕ್ಷಿ ಮತ್ತು ಈ ಒಂದು ಜ್ಯೇಷ್ಠ ಮಧುವನ್ನು ನೆನೆಸಿಟ್ಟಿರೋ ನೀರೇನಿರುತ್ತೆ ಒಂದು ಅಮೃತಕ್ಕೆ ಸಮ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ಲಾಗಿ ಇದು ರೆಡಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಒಣಗಿಸಿ ಇಟ್ಟಿರೋವಂಥ ದ್ರಾಕ್ಷಿ ನೀರನ್ನು ಸೇವನೆ ಮಾಡೋದ್ರಿಂದ ತೂಕ ನಿಯಂತ್ರಿಸ್ಕೊಳ್ಳೋದಕ್ಕೆ, ತೂಕ ಇಳಿಕೆ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿ ವಿಷವರ್ತಿಯ ಪದಾರ್ಥ ಅಂದರೆ ಟಾಕ್ಸಿನನ್ನು, ಬೇಡದಲ್ಲೇ ಇರುವಂತಹ ಟಾಕ್ಸಿನನ್ನು ಹೊರ ಹಾಕಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ರೀತಿ ನೆನೆಸಿಟ್ಟಿರೋವಂಥ ದ್ರಾಕ್ಷಿ ಜ್ಯೇಷ್ಠ ಮಧುವಿನ ನೀರನ್ನು ಕುಡಿತಾ ಬರೋದ್ರಿಂದ ರಕ್ತ ಸಂಚಾರ ಸರಿಯಾಗಿ ಆಗುತ್ತೆ. ಆ ನರಗಳು ಊದಿದಂಗೆ ಆಗ್ತಾ ಇರತ್ತೆ, ವೀಕ್ನೆಸ್ ಆಗ್ತಾ ಇರತ್ತೆ, ನರಗಳಲ್ಲಿ ದುರ್ಬಲತೆ ಹೆಚ್ಚಾಗಿ ಕಾಡ್ತಾ ಇರತ್ತೆ, ಕಾಲನ್ನು ಎತ್ತಿ ಇಡ್ಲಿಕ್ಕೂ ಆಗ್ತಾ ಇರಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇರತ್ತೆ. ಜೋಮ್ ಹಿಡಿಯೋದು, ಮರಗಟ್ಟೋದು ಎಲ್ಲನೂ ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ನೀರೇನಿರತ್ತೆ ಇದು ಒಂದು ಅಮೃತದಂತೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ರಾತ್ರಿ ನಾವು ನೆನೆಸಿಟ್ಬಿಟ್ಟು ಮಾರನೇ ದಿನ ಈ ಒಂದು ನೀರನ್ನು ಸೇವನೆ ಮಾಡಬೇಕಾಗತ್ತೆ. ಇದನ್ನು ಕುಡಿಯೋದಕ್ಕೆ ಮುಂಚೆ ಚೆನ್ನಾಗಿ ಒಂದ್ಸತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಒಣ ದ್ರಾಕ್ಷಿ ಮತ್ತು ಜ್ಯೇಷ್ಠ ಮಧುವಿನ ಎಲ್ಲ ಅಂಶಗಳು ನೀಟಾಗಿ ನೀರಲ್ಲಿ ಬಿಡಬೇಕು. ಈ ರೀತಿ ನೆನೆಸಿಟ್ಟಿರುವಂಥ ದ್ರಾಕ್ಷಿಯನ್ನು ಕೂಡ ನೀವು ಚೆನ್ನಾಗಿ ಅಗಿದ್ಬಿಟ್ಟು ಅದನ್ನು ಸಹ ನೀವು ಸೇವನೆ ಮಾಡ್ಬೋದು. ಬೇಡ ಅಂತಂದರೆ ಬರೀ ನೀರನ್ನು ಕುಡಿಬೋದು. ಇನ್ನು ಜ್ಯೇಷ್ಠ ಮಧು ಏನಿರುತ್ತೆ ಒಮ್ಮೆಗೆ ಒಂದು ಪೀಸನ್ನು ಮಾತ್ರ ಬಳಸಬೇಕು. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಒಮ್ಮೆ ಬಳಸಿದಂತನ್ನು ಮತ್ತೆ ಬಳಸಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದರಲ್ಲಿ ಇರುವಂಥ ಎಲ್ಲ ಸತ್ವಗಳು ನೀರಲ್ಲಿ ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಮ್ಮೆಗೆ ಒಂದು ಚಿಕ್ಕ ಪೀಸನ್ನು ಹಾಕ್ಕೊಳ್ಳಿ. ಇದು ಸಿಕ್ಕಿಲ್ಲ ಅಂತಂದರೆ ನೀವು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಪೌಡರನ್ನು, ಜ್ಯೇಷ್ಠ ಮಧುವಿನ ಪೌಡರ್ ಕೂಡ ಸಿಗುತ್ತೆ, ಅದನ್ನಾದರೂ ನೀವು ಇಲ್ಲಿ ಹಾಕ್ಕೋಬೋದು. ಆದರೆ ಈ ರೀತಿ ಜ್ಯೇಷ್ಠ ಮಧುವಿನ ತುಂಡುಗಳು ಸಿಕ್ತು ಅಂದರೆ ಖಂಡಿತವಾಗ್ಲೂ ಅದನ್ನು ಇಲ್ಲಿ ಬಳಸ್ಕೊಳ್ಳಿ, ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ವಾರದಲ್ಲಿ 3 ದಿನ, ಅಂದರೆ ಇವತ್ತು ಕುಡಿದಿದ್ದೀವಿ ಅಂದರೆ ಒಂದಿನ ಬಿಟ್ಟು ಒಂದಿನ ಗ್ಯಾಪ್ ಕೊಡಿ, ನೆಕ್ಸ್ಟ್ ಡೇ ಕುಡೀರಿ. ವಾರದಲ್ಲಿ 3 ದಿನ, ಒಂದಿನ ಬಿಟ್ಟು ಒಂದಿನ, ವಾರದಲ್ಲಿ 3 ಬಾರಿ ಕುಡಿತಾ ಬನ್ನಿ. 100% ಆದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಖಂಡಿತವಾಗ್ಲೂ ನಡೆದಾಡೋದಕ್ಕೇ ಆಗ್ತಾ ಇಲ್ಲ ಅನ್ನೋಂಥವ್ರು ಕೂಡ ಸಲೀಸಾಗಿ ನೀವು ನಡೆದಾಡುವಂಥ ಒಂದು ಶಕ್ತಿಯನ್ನು ಇದು ನೀಡುತ್ತೆ. ನಿಮ್ಮ ಮೂಳೆಗಳಿಗಾಗಿರ್ಬೋದು, ನಿಮ್ಮ ನರಗಳಿಗಾಗಿರ್ಬೋದು ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಒಂದು ಒಳ್ಳೆಯ ಬಲವನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಸೊಂಟ ನೋವು, ಬೆನ್ನು ನೋವು, ಮಸಲ್ಸ್ ಪೇಯ್ನ್ ತುಂಬ ಹೆಚ್ಚಾಗ್ತಾ ಇರತ್ತೆ ಅಂಥವ್ರಿಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಒಣ ದ್ರಾಕ್ಷಿ ಜ್ಯೇಷ್ಠ ಮಧುವಿನ ಒಂದು ಚಿಕ್ಕ ಪೀಸ್ ಇತ್ತು ಅಂದರೆ ನಮ್ಮ ಈ ಒಂದು ತುಂಬ ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ಆರಾಮಾಗಿ ನಾವು ರೆಡಿ ಮಾಡಿಕೊಂಡು ಕುಡಿಬೋದು. ಇದರಿಂದ ಅನೇಕ ರೀತಿಯ ನಮ್ಮ ಆರೋಗ್ಯದ ಲಾಭಗಳನ್ನು ನಾವು ಇದರಿಂದ ಪಡ್ಕೋಬೋದು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.